ನಮಸ್ಕಾರ ಸ್ನೇಹಿತರೆ, ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾಗೆ ನಿಮಗೆಲ್ಲರಿಗೂ ಸ್ವಾಗತ. ರಾಜ್ಯಾದ್ಯಂತ ಈ ಬಾರಿ ಆದಂತಹ ಭಾರೀ ಮಳೆಯಿಂದಾಗಿ ಬಹಳಷ್ಟು ಕಡೆ ಹಳ್ಳಿಯ ರಸ್ತೆಗಳು ರಸ್ತೆಗಳಾಗಿ ಉಳ್ಕೊಂಡಿಲ್ಲ, ಬದಲಾಗಿ ಕೆಸರು ತುಂಬಿಕೊಂಡಿರುವಂತಹ ಗುಂಡಿಗಳಾಗಿರುವಂಥದ್ದು ನೀವು ನೋಡಿರ್ತೀರಿ. ಇದರಲ್ಲಿ ಪ್ರಮುಖವಾಗಿ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಹಲವು ಹಳ್ಳಿಗಳ ರಸ್ತೆಗಳು ಕೆಸರು ತುಂಬಿಕೊಂಡಿರುವ ಗುಂಡಿಗಳಾಗಿದೆ. ಇದರಲ್ಲಿ ಪ್ರಮುಖವಾಗಿ ಬೂಹಳ್ಳಿ, ಸಿಂಗರಾಜಿಪುರ ಹಳ್ಳಿಯ ರಸ್ತೆಗಳು.
ಈ ರಸ್ತೆ ಬಂದು ಚನ್ನಪಟ್ಟಣ ಹಾಗೂ ಕನಕಪುರ ಮುಖ್ಯ ರಸ್ತೆ. ಇದು ಕಳೆದ ಒಂದು ವರ್ಷದಿಂದ ಭಾರಿ ಗುಂಡಿ ಬಿದ್ದು ಅವ್ಯವಸ್ಥೆ ಕಾಡ್ತಾ ಇದೆ. ಡೈಲಿ ಹೆಚ್ಚು ಕಮ್ಮಿ ಸುಮಾರು ಪ್ರಯಾಣಿಕರು ಪ- ಈ ರಸ್ತೆ ಮುಖಾಂತರ ಕನಕಪುರ, ಚನ್ನಪಟ್ಟಣ ಪ್ರಯಾಣಿಸ್ತಿದ್ದಾರೆ. ಎಲ್ಲರಿಗೂ ತುಂಬಾ ಸಮಸ್ಯೆ ಆಗ್ತಾ ಇದೆ. ಇದೇ ತರ ಗುಂಡಿ ಮೂರ್ನಾಲ್ಕು ಕಡೆ ಇದೆ. ನಾವು ಈ P W P W D ಅಧಿಕಾರಿಗಳಿಗೆ ತು- ತುಂಬಾ ದಿನಗಳಿಂದ ಅವ್ರಿಗೆ ಗಮನ ಸೆಳ್ತಾ ಇದ್ದೀವಿ. ಅವ್ರು ಯಾವುದೇ ಕಾರ್ಯನ ಕೈಗೊಂಡಿಲ್ಲ. ಇಲ್ಲಿ ಪಕ್ಕ ಹಳ್ಳ ಕೂಡ ಇದೆ. ಈ ಹಳ್ಳಕ್ಕೆ ಬಸ್ ಮಡ್ಸ್ಕೊಂಡು ಏನೇ ಅವ್ಯವಸ್ಥೆ ಆದ್ರೂ ಅದಕ್ಕೆ ಪಿ ಡಬ್ಲ್ಯೂ ಅಧಿಕಾರಿ ಕಾರಣ ಆಗ್ತಾರೆ.
ಇನ್ನು ಈ ವಿಡಿಯೋ ನೀವು ನೋಡ್ತಾ ಇದ್ರೆ ಗ್ರಾಮಸ್ಥರು ಹೇಳೋ ಹಾಗೆ ಇದು ಈ ವರ್ಷದ ಮಾತಲ್ಲ. ಪ್ರತಿ ವರ್ಷದ ಮಳೆಗಾಲದ ಸಂದರ್ಭದಲ್ಲಿ ರಸ್ತೆಗಳು ಹಾಳಾಗ್ತಾನೆ ಬಂದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗ್ರಾಮಸ್ಥರು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳನ್ನ ಭೇಟಿ ಮಾಡಿ ರಸ್ತೆಗಳನ್ನ ಸರಿಪಡಿಸುವಂತೆ, ಇದಕ್ಕೊಂದು ಶಾಶ್ವತವಾದಂತ ಪರಿಹಾರವನ್ನ ಕೊಡುವಂತೆ ಮನವಿಯನ್ನ ಮಾಡಿಕೊಡ್ತಾ ಬಂದಿದ್ದಾರೆ. ಆದರೆ ಪ್ರತಿ ವರ್ಷದ ಏನು ನಿರ್ಲಕ್ಷ್ಯ, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳ ನಿರ್ಲಕ್ಷ್ಯ ಏನಿತ್ತು ಅದು ಎಂದಿನಂತೆಯೇ ಈ ವರ್ಷವೂ ಅಧಿಕಾರಿಗಳು ರಸ್ತೆಗಳನ್ನ ಸರಿಪಡಿಸೋದಕ್ಕೆ ನಿರ್ಲಕ್ಷ್ಯವನ್ನ ತೋರಿಸ್ತಾರೋ ಅಥವಾ ಈ ಬಾರಿ ಆದರೂ ರಸ್ತೆಗಳನ್ನ ಸರಿಪಡಿಸುವಂತ ಒಂದು ಕೆಲಸದಲ್ಲಿ ಮುಂದೂಡ್ತಾರೋ ಕಾದು ನೋಡಬೇಕಾಗಿದೆ. ಧನ್ಯವಾದಗಳು.